ನಮಸ್ಕಾರ ವೀಕ್ಷಕರೇ, ಗೌರಿಬಿದನೂರು ತಾಲೂಕು ಆಡಳಿತ ಸೌಧದಲ್ಲಿರುವ ಭೂಮಾಪನ ಕಚೇರಿಗೆ ಮತ್ತು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಗೆ ದಿಢೀರ್ ಭೇಟಿ ನೀಡಿದ ಚಿಕ್ಕಬಳ್ಳಾಪುರ ಲೋಕಾಯುಕ್ತ ಡಿ.ವೈ.ಎಸ್.ಪಿ ವೀರೇಂದ್ರ ಕುಮಾರ್ ಕಡತಗಳನ್ನು ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿದ ಅವರು, ಸಾರ್ವಜನಿಕರ ಕೆಲಸಗಳನ್ನು ಯಾವುದೇ ವಿಳಂಬ ಮಾಡದೆ ಅಧಿಕಾರಿಗಳು ಸಕಾಲಕ್ಕೆ ಮಾಡಿಕೊಡಬೇಕು. ವಿನಾಕಾರಣ ಅವರನ್ನ ಕಚೇರಿಗಳಿಗೆ ಅಲೆದಾಡಿಸಬಾರದು ಎಂದರು. ಕೆಲಸದಲ್ಲಿ ಯಾವುದೇ ಲೋಪದೋಷಗಳು ಸಂಭವಿಸಬಾರದು.
ಅವ್ರು ಹೇಳ್ತಾ ಇದ್ದಾರೆ, ನಾವು ಮಾಡ್ಕೊಡ್ತಿದ್ವಿ, ಅವ್ರು ಕೋರ್ಟ್ ಆದೇಶ ನಮಗೆ ಕೊಟ್ಟಿಲ್ಲ, ಅದಕ್ಕಾಗಿ ನಾವು ಕ್ಲೋಸ್ ಮಾಡಿದೀವಿ ಅಂತ ಅದ್ರಲ್ಲಿ ಬರೆದಿದ್ದಾರೆ.
ಕೋರ್ಟ್ ಆದೇಶ ಕೊಡ್ತಿದ್ದು ಇದು ರಿನ್ಯೂವಲ್ ಮಾಡ್ಕೊಂತಿದ್ದಾರೆ.
ಏನಪ್ಪಾ?
ರಿನ್ಯೂವಲ್ ಮಾಡ್ಕೊಡ್ತೀವಿ ಅಂತ ರಿನ್ಯೂವಲ್ ಮಾಡ್ಕೊಂಡಿದ್ದಾರೆ.
ಏನ?
ಕೋರ್ಟ್ ಆರ್ಡರ್ ಇಸ್ಕೊಂಡು ಚೆಕ್ ತಗೊಂಡು ಕೊಡ್ತಿದ್ದಾರೆ.
ಅಲ್ಲ, ಈಗ ಈಗ ಬಿಡಿ, ಆ ಹಿಂದಿನ ನಾನು ಹೇಳ್ತಾ ಇರೋದು. ಈಗ ಮತ್ತೆ ಹಾಕಿ ಅಪ್ಲೈ ಮಾಡಿದ್ರ ನೀವು?
ರಿನ್ಯೂವಲ್ ಮಾಡ್ಕೊಂಡಿದ್ದಾರೆ.
ಎಲ್ಲಿದೆ ಅಪ್ಲೈ ಮಾಡಿದ್ದೀರಿ? ಈಗ ಮಾಡಿದ್ರೆ ಇಲ್ಲಪ್ಪ ಅಪ್ಲೈ ಮಾಡಿದ್ದೀರಿ?
ಮಾಡಿದ್ದಾರೆ ಸರ್.
ಒಂದು ಕ್ಲೋಸ್ ಮಾಡಿದ್ದಾರೆ, ಮತ್ತೆ ಹಣ ಕಟ್ಟಿದ್ದಾರೆ, ಮತ್ತೆ ಹಣ ಕಟ್ಟಿದ್ದಾರೆ,
ಮತ್ತೆ ಕಟ್ಟಿದ್ದಾರೆ. ಅದಕ್ಕೆ ರಿನ್ಯೂವಲ್ ಮಾಡ್ಕೊಡ್ತೀವಿ.
ರಿನ್ಯೂವಲ್ ಮಾಡ್ಕೊಡ್ತೀವಿ ಅಂತ ಕೋರ್ಟ್ ಆದೇಶ ಇದೆ ಈಗ. ನೀವು ನೀವು ಅವಾಗ ಕೋರ್ಟ್ ಆದೇಶ ಕೊಡಿ ಅಂತ ಕೊಟ್ಟಿಲ್ವ ನೀವು ಅವರಿಗೆ?
ಇಲ್ಲ ಸರ್.
ಅವ್ರು ಏನ್ ಬರ್ತಾರೆ ಅದರಲ್ಲಿ ಡಾಕ್ಯುಮೆಂಟ್?
ಪರಿಶೀಲನೆ ವೇಳೆ ಕೆಲಸಕ್ಕೆ ಸಂಬಂಧಿಸಿದ ಕಡತಗಳಲ್ಲಿ ಕೆಲವು ಲೋಪದೋಷಗಳು ಕಂಡುಬಂದಿದ್ದು, ಇಂತಹ ತಪ್ಪುಗಳು ಮರುಕಳಿಸದಂತೆ ಎಚ್ಚರವಹಿಸಬೇಕು. ಹಾಗೂ ಸಾರ್ವಜನಿಕರಿಗೆ ಅಧಿಕಾರಿಗಳು ವಿನಾಕಾರಣ ಕೆಲಸ ಮಾಡದೆ ಅಲೆದಾಡಿಸಿದ್ರೆ ಅಥವಾ ಲಂಚವನ್ನ ಕೇಳಿದ್ರೆ ಲೋಕಾಯುಕ್ತ ಕಚೇರಿಯನ್ನ ಸಂಪರ್ಕಿಸಿ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಬಹುದು ಎಂದರು. ಭ್ರಷ್ಟಾಚಾರ ಮುಕ್ತ ಮಾಡಲು ಲೋಕಾಯುಕ್ತ ಸಿದ್ಧವಾಗಿದೆ. ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಮೇಲೆ ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡು ಅವರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಕೋರ್ಟ್ ಆದೇಶ.
ಇನ್ನು ಇದೇ ಸಮಯದಲ್ಲಿ ಹಾಜರಿದ್ದ ತಾಲೂಕಿನ ಮಿಣಕನಗುರ್ಕಿ ಗ್ರಾಮದ ರೈತ ಶ್ರೀನಿವಾಸ್ ಮಾತನಾಡಿ, ತನ್ನ ಜಮೀನನ್ನ ಸರ್ವೆ ಮಾಡಲು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರಿ ಶುಲ್ಕವನ್ನ ಪಾವತಿ ಮಾಡಿ ಸಮರ್ಪಕವಾದ ದಾಖಲೆಗಳನ್ನ ಅಧಿಕಾರಿಗಳಿಗೆ ನೀಡಿದ್ದೇನೆ. ಆದರೆ ಇವರು ವಿನಾಕಾರಣ ತೊಂದರೆಯನ್ನ ನೀಡುತ್ತಿದ್ದಾರೆ. ನನ್ನ ದಾಖಲೆಗಳನ್ನ ಪರಿಶೀಲಿಸಿ ಲೋಕಾಯುಕ್ತ ಅಧಿಕಾರಿಗಳು ನಮಗೆ ನ್ಯಾಯ ದೊರಕಿಸಿಕೊಡುವಂತೆ ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಲೋಕಾಯುಕ್ತ ನಿರೀಕ್ಷಕ ಶಿವಕುಮಾರ್, ಸಿಬ್ಬಂದಿಗಳಾದ ಗುರುಮೂರ್ತಿ, ಪ್ರಕಾಶ್ ಮತ್ತು ಸಾರ್ವಜನಿಕರು ಹಾಜರಿದ್ದರು.
ಖಾತೆ ಮಾಡ್ಕೊಂಡಿದ್ದಾರೆ, ಡಿವೈಡ್ ಆಗಿದ್ದಾರೆ ನೀವು? ಹಾ? ಯಾರ್ಯಾರಿಗೆ? ಹ್ಮ್.
ಈ ಅಪ್ಲಿಕೇಶನ್ ಹಾಕಿದ್ರೆ ಈ ಫೈಲ್ ಅದೇ ಹೊಸ ಕಾಲ ಆದ್ಮೇಲೆ ಫೈಲ್ ಇಲ್ಲಿ ಇಟ್ಟಿದಾರಾ ಇಲ್ಲ ಅಲ್ಲಿ ಮೈಸೂರಿಗೆ ಕಳ್ಸಿದಾರಾ?
Narasimhagowda R, news twenty one Kannada ವರದಿಗಾರರು. ಹೆಚ್ಚಿನ ಮಾಹಿತಿಗಾಗಿ news twenty one Kannada channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಜೊತೆಗೆ ಶೇರ್ ಮಾಡಿ.